ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಕೆಲವೊಂದು ಸಂದರ್ಭಗಳಲ್ಲಿ ನಾವು ಕೆಲವು ಜನರುಗಳನ್ನ ಕೀಳಾಗಿ, ದುರ್ಬಲರನ್ನಾಗಿ ನೋಡುತ್ತೇವೆ. ಆದ್ರೆ ಆ ರೀತಿ ಮಾಡುವುದು ತಪ್ಪು. ರಾಮಚರಿತ ಮಾನಸದ ಪ್ರಕಾರ ನಾವು ಯಾವೆಲ್ಲ ವ್ಯಕ್ತಿಗಳನ್ನ ನಿರ್ಲಕ್ಷಿಸಬಾರದು ಮತ್ತು ಯಾವ ಜನರುಗಳನ್ನ ದುರ್ಬಲರೆಂದು ಭಾವಿಸಬಾರದು ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಹಿಂದೂ ಧರ್ಮಕ್ಕೆ ಸಂಬಂಧಿಸಿದ ಶ್ರೇಷ್ಠ ಗ್ರಂಥಗಳಲ್ಲಿ ಗೋಸ್ವಾಮಿ ತುಳಸಿದಾಸರು ಬರೆದ ರಾಮಚರಿತ ಮಾನಸವು ಕೂಡ ಒಂದು. ರಾಮಚರಿತ ಮಾನಸದಲ್ಲಿ ಭಗವಾನ್ ಶ್ರೀರಾಮನ ಜೀವನದ ಪ್ರಮುಖ ಅಂಶಗಳ ಕುರಿತು ತುಂಬಾನೇ ಸುಂದರವಾಗಿ ವಿವರಿಸಲಾಗಿದೆ. ಜೀವನ ನಿರ್ವಹಣೆಗೆ ಸಂಬಂಧಿಸಿದ ಸಾಕಷ್ಟು ವಿಚಾರಗಳನ್ನ ನಾವು ರಾಮಚರಿತ ಮಾನಸದಿಂದ ಕಲಿತುಕೊಳ್ಬಹುದು. ಇಂದಿಗೂ ಅನೇಕ ಜನರು ರಾಮಚರಿತ ಮಾನಸದಲ್ಲಿನ ಜೀವನ ಮೌಲ್ಯಗಳನ್ನ ತಮ್ಮ ಜೀವನದಲ್ಲೂ ಕೂಡ ಅಳವಡಿಸಿಕೊಂಡಿರುತ್ತಾರೆ. ರಾಮಚರಿತ ಮಾನಸದ ಅರಣ್ಯಖಂಡದಲ್ಲಿ ವಿವರಿಸಲಾದ ಪ್ರಕಾರ ಲಕ್ಷ್ಮಣನು ಶೂರ್ಪನಖಿಯ ಮೂಗನ್ನ ಕತ್ತರಿಸಿದ ನಂತರ ರಾವಣನ ಬಳಿಗೆ ಹೋಗಿ ಈ ಆರು ಜನರನ್ನ ನಾವು ದುರ್ಬಲರು, ಚಿಕ್ಕವರು ಎಂದು ಪರಿಗಣಿಸಲೇಬಾರದು ಎಂದು ಹೇಳುತ್ತಾಳೆ. ಆ ಆರು ಜನರು ಯಾರೆಂಬುದನ್ನ ನಾವಿಲ್ಲಿ ತಿಳಿದುಕೊಳ್ಳೋಣ. ಒಂದು, ಚಿಕ್ಕ ಪುಟ್ಟ ಪಾಪಗಳನ್ನ ಮಾಡಿದವರು. ಅನೇಕ ಬಾರಿ ಜನರು ತಿಳಿದೂ ಕೂಡ ಕೆಲವೊಂದು ಪಾಪಗಳನ್ನ ಮಾಡುತ್ತಾರೆ. ಅವರು ಆ ಪಾಪಗಳನ್ನ ಅತ್ಯಂತ ಚಿಕ್ಕ ಪಾಪವೆಂದು, ತಪ್ಪೆಂದು ಭಾವಿಸಿ ನಿರ್ಲಕ್ಷಿಸುತ್ತಾರೆ. ಆದ್ರೆ ಈ ಚಿಕ್ಕ ಪುಟ್ಟ ಪಾಪಗಳೇ ಮುಂದೊಂದು ದಿನ ಭಯಾನಕ ಶಿಕ್ಷೆಗೆ ಅವರನ್ನ ಗುರಿ ಮಾಡುತ್ತದೆ ಎಂಬುದು ಅವರಿಗೆ ತಿಳಿದಿರುವುದಿಲ್ಲ. ಈ ಕಾರಣಕ್ಕಾಗಿ ಪಾಪ ಕಾರ್ಯವು ಚಿಕ್ಕದಾಗಿದ್ದರೂ ನಾವು ಅದನ್ನ ಮಾಡುವುದನ್ನ ಆದಷ್ಟು ತಪ್ಪಿಸಬೇಕು. ಎರಡು, ಅನಾರೋಗ್ಯವು ನಿಮ್ಮನ್ನ ಹಾಳು ಮಾಡುತ್ತೆ. ಹಲವು ಬಾರಿ ಒಂದು ಸಣ್ಣ ಕಾಯಿಲೆಯು ಆರೋಗ್ಯವಂತ ವ್ಯಕ್ತಿಯನ್ನ ದುರ್ಬಲಗೊಳಿಸಬಹುದು. ಯಾಕಂದ್ರೆ ಈ ರೋಗವು ದೇಹದಲ್ಲಿ ದೀರ್ಘಕಾಲ ಇದ್ದಾಗ ಅದೇ ಮುಂದೊಂದು ದಿನ ದೊಡ್ಡ ಕಾಯಿಲೆಯಾಗಿ ಬದಲಾಗುತ್ತದೆ ಮತ್ತು ಆ ಸಮಯದಲ್ಲಿ ಅದಕ್ಕೆ ಚಿಕಿತ್ಸೆ ನೀಡುವುದು ಕಷ್ಟಕರವಾಗಿರುತ್ತೆ. ಅನೇಕ ಬಾರಿ ಜನರು ಇದರಿಂದ ಪ್ರಾಣವನ್ನ ಕಳೆದುಕೊಳ್ಳಬೇಕಾಗುತ್ತೆ. ಆದ್ದರಿಂದ ಕಾಯಿಲೆ ಚಿಕ್ಕದಾಗಿರುವಾಗಲೇ ನಾವು ಅದಕ್ಕೆ ಚಿಕಿತ್ಸೆಯನ್ನು ತೆಗೆದುಕೊಳ್ಳುವುದು ತುಂಬಾನೇ ಮುಖ್ಯ. ಮೂರು, ಚಿಕ್ಕ ಬೆಂಕಿ ಕಿಡಿಗೂ ಕಾಡನ್ನೇ ನಾಶ ಮಾಡುವ ಶಕ್ತಿ ಇದೆ. ನಾವು ಕೆಲವೊಮ್ಮೆ ಬೆಂಕಿ ಕಿಡಿಯನ್ನ ಚಿಕ್ಕದೆಂದು ಭಾವಿಸಿ ಅದನ್ನ ಎಲ್ಲೆಂದರಲ್ಲಿ ಎಸೆದು ಬಿಡುತ್ತೇವೆ. ಆ ಚಿಕ್ಕ ಬೆಂಕಿಯ ಕಿಡಿಗೂ ಇಡೀ ಭೂಮಿಯನ್ನ ಸುಡುವ ಶಕ್ತಿ ಇರುತ್ತೆ. ಚಿಕ್ಕದೊಂದು ಕಿಡಿಗೆ ಇಡೀ ಕಾಡನ್ನೇ ಸರ್ವನಾಶ ಮಾಡುವ ಶಕ್ತಿ ಇರುತ್ತದೆ. ಬೆಂಕಿ ಹೊತ್ತಿಕೊಂಡಾಗ ಅದು ತುಂಬಾ ಚಿಕ್ಕದಾಗಿ ಕಾಣುತ್ತದೆ. ಆದ್ರೆ ಅದು ದೈತ್ಯಾಕಾರ ರೂಪ ಪಡೆದಾಗ ಅದನ್ನ ನಿಯಂತ್ರಿಸುವುದು ಅಷ್ಟೊಂದು ಸುಲಭವಲ್ಲವೆಂಬುದು ಅರ್ಥವಾಗುತ್ತೆ.
ನಾಲ್ಕು, ನಿಮ್ಮ ಯಜಮಾನರನ್ನ ನಿರ್ಲಕ್ಷಿಸಬೇಡಿ. ಒಂದು ವೇಳೆ ನೀವು ಸೇವಕರಾಗಿದ್ದ ಸಮಯದಲ್ಲಿ ನಿಮ್ಮ ಯಜಮಾನನನ್ನ ಎಂದಿಗೂ ಹಗುರವಾಗಿ ತೆಗೆದುಕೊಳ್ಬಾರ್ದು. ನೀವು ನಿಮ್ಮ ಯಜಮಾನನನ್ನ ನಿರ್ಲಕ್ಷ್ಯ ಭಾವನೆಯಿಂದ ನೋಡಿದ್ರೆ ಅದು ನಿಮ್ಮ ದೊಡ್ಡ ತಪ್ಪಾಗಿರ್ಬೋದು. ನಿಮ್ಮ ಯಜಮಾನರು ನೀವು ಮಾಡುವ ಎಲ್ಲಾ ರೀತಿಯ ತಪ್ಪುಗಳನ್ನ, ಒಳ್ಳೆಯದನ್ನ ಹಾಗೂ ಎಲ್ಲಾ ಕೆಲಸಗಳನ್ನ ಮಾಡುವುದನ್ನ ಗಮನಿಸುತ್ತಲೇ ಇರುತ್ತಾರೆ. ಅವರು ನಿಮ್ಗೆ ಪಾಠ ಕಲಿಸಲು ಅವಕಾಶಕ್ಕಾಗಿ ಕಾಯುತ್ತಲೇ ಇರುತ್ತಾರೆ. ಅವಕಾಶ ಸಿಕ್ಕ ತಕ್ಷಣ ಅವರು ನಿಮ್ಗೆ ತೊಂದರೆಯನ್ನ ಮಾಡಬಹುದು. ಈ ಕಾರಣಕ್ಕಾಗಿ ಎಂದಿಗೂ ನೀವು ನಿಮ್ಮ ಬಾಸನ್ನ ದುರ್ಬಲರೆಂದು ಅಥವಾ ಕೀಳು ಭಾವನೆಯಿಂದ ನೋಡದಿರಿ. ಐದು, ಶತ್ರುಗಳನ್ನ ಕಡೆಗಣಿಸದಿರಿ. ನಿಮ್ಮ ಶತ್ರು ಎಷ್ಟೇ ದೊಡ್ಡವನಾಗಲಿ ಅಥವಾ ಚಿಕ್ಕವನಾಗಲಿ ಅವನನ್ನ ದುರ್ಬಲನೆಂದು ಎಂದಿಗೂ ಪರಿಗಣಿಸಬಾರದು. ನಾವು ದುರ್ಬಲರೆಂದು ಪರಿಗಣಿಸುವ ಚಿಕ್ಕ ಪುಟ್ಟ ಶತ್ರುಗಳೇ ಒಟ್ಟಾಗಿ ಮುಂದೊಂದು ದಿನ ನಮ್ಗೆ ತೊಂದರೆಯನ್ನ ನೀಡಬಹುದು. ಅನೇಕ ಚಿಕ್ಕ ಪುಟ್ಟ ಶತ್ರುಗಳು ಒಟ್ಟಾದಾಗ ಒಬ್ಬ ಮಹಾನ್ ರಾಜನನ್ನ ಸೋಲಿಸುವಷ್ಟು ಶಕ್ತಿಯನ್ನ ಹೊಂದುತ್ತಾರೆ. ಆದ್ದರಿಂದ ಶತ್ರುಗಳನ್ನ ಹಗುರವಾಗಿ ಪರಿಗಣಿಸಿ ಅವರನ್ನ ಬಿಡುವ ಬದಲಾಗಿ ಸಂಪೂರ್ಣವಾಗಿ ನಾಶ ಮಾಡುವುದು ಉತ್ತಮ. ಆರು, ಹಾವುಗಳನ್ನ ನಿರ್ಲಕ್ಷಿಸಿದಿರಿ. ಕೆಲವು ಹಾವುಗಳು ನೋಡಲು ತುಂಬಾ ಚಿಕ್ಕದಾಗಿರುತ್ತವೆ, ಆದ್ರೆ ಅವುಗಳ ವಿಷವು ತುಂಬಾ ಅಪಾಯಕಾರಿಯಾಗಿರುತ್ತೆ. ಈ ಹಾವು ಯಾರಿಗಾದ್ರೂ ಒಮ್ಮೆ ಕಚ್ಚಿದ್ರೆ ಅವರು ಬದುಕುಳಿಯುವ ಭರವಸೆ ಬಹಳ ಕಡಿಮೆ. ಆದ್ದರಿಂದ ಹಾವನ್ನ ಎಂದಿಗೂ ದುರ್ಬಲ ಎಂದು ಪರಿಗಣಿಸಬಾರದು. ಈ ರೀತಿ ಹಾವುಗಳನ್ನ ಕೀಳಾಗಿ ನೋಡುವುದರಿಂದ ಅದು ನಿಮ್ಮ ಜೀವಕ್ಕೇನೆ ಕುತ್ತು ತರಬಹುದು.